ಇದೇ ರೀತಿ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ಅವರಿಗೇನು ಅವರೇನು ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ದೇವಸ್ಥಾನಕ್ಕೆ ಒಂದು ಕೈಯನ್ನ ಒಂದು ಕೈಯಿಂದ ಕೊಟ್ಟಿದ್ದಾರೆ, ಹೌದಿಲ್ರಿ? ಅವರಿಗೆ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ಹತ್ತು ಕೈಯಿಂದ ಅವರಿಗೆ ಕೊಡ್ಲಿ ಅಂತ ನಾವೆಲ್ಲರೂ ಆಶೀರ್ವಾದ ಮಾಡೋಣ ಪುಣ್ಯಾತ್ಮ. ಅದಕ್ಕ ಇದ್ದವ್ರ ಏನೆಲ್ಲ ಮಾಡ್ತಾರ ಪಾಪ ನೋಡ್ರಿ, ಇಲ್ಲವ್ರು ಮಾಡೋದು ಬಹಳ ಮುಖ್ಯ ಇರ್ತದ, ಹೌದಿಲ್ರಿ? ಅದಕ್ಕ ನಮಗ ದೊಡ್ಡದೊಂದು ಏನಾದ್ರೂ ನಿರ್ಮಾಣ ಮಾಡೋದಕ್ಕೆ ಆಗ್ಲಿಲ್ಲ ಅಂದ್ರೂ ನಡೀತದ, ಆದ್ರ ನಮ್ಮ ಕೈಲಾದಷ್ಟು ಸಹಾಯವಾದ್ರೂ ನಾವು ಮಾಡ್ಬೇಕಾಗ್ತದ, ಹೌದಿಲ್ರಿ? ಅದು ನಮ್ಮದ್ ನೋಡ್ರಿ, ಏನೋ ಹಿಂದಿನ ಜನ್ಮದ ಹಿರಿಯರ ಪಾಪ ನಮಗೇನಾದ್ರೂ ತಟ್ಟಿದ್ರು ಸಹಿತ ಇವತ್ತಿನ ದಿವಸ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ದೇವಸ್ಥಾನದಲ್ಲಿ ನಾವು ಏನಾದ್ರೂ ಒಂದಿಷ್ಟು ಅನ್ನದಾನ ಮಾಡಿದ್ದೇ ಆಗಿದ್ರ ಆ ಪಾಪ ಪರಿಹಾರ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡ್ರಿ ಪುಣ್ಯಾತ್ಮರು. ಅದಕ್ಕ ಅವರಿಗೆ ಏನೋ ಒಂದು ಆ ಒಂದಿಷ್ಟು ಬೇಡವನ್ನ ಬೇಡಕ್ ಎಲ್ಲರಿಗೂ ಬರ್ತದ, ಹೌದಿಲ್ರಿ? ಬೇಡಕ್ ಎಲ್ಲರಿಗೂ ಬರ್ತದ, ಆದ್ರ ಕೊಡೋ ಮನಸ್ಸು ಅವರಿಗೆ ಬಂದದ ಅಂದ್ರ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ಅವರ ತಲೆಯೊಳಗೆ ಹೊಕ್ಕಿ ಏನೋ ಒಂದು ಅವರಿಗೆ ಪುಣ್ಯದ ಮಾರ್ಗದ ದಾರಿಯನ್ನ ತೋರಿಸಿದಾರಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ ಪುಣ್ಯಾತ್ಮರೇ. ಹೌದಿಲ್ಲ? ಅದಕ್ಕ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿ ಸದಾ ಕಾಲ ಅವರ ಮನೆಯೊಳಗ ನಿಂತು ಅವರ ಕಷ್ಟ ಸುಖಗಳನ್ನ ಅವರ ನೋಡ್ರಿ ಕಷ್ಟಗಳನ್ನ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿ ನುಂಗ್ಕೊಂಡು ಅವರಿಗೆ ಸುಖ ಮಾತ್ರ ಕೊಡ್ಲಿ ಅಂತ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿಯಲ್ಲಿ ನಾವು ಕೇಳ್ಕೊಳ್ಳೋಣ ಪುಣ್ಯಾತ್ಮರೇ. ಅದಕ್ಕ ಎಷ್ಟೋ ಜನ ಹಂಗ ಅನ್ನದಾನ ಮಾಡಕತ್ತಿದ್ದೀರಿ, ಎಷ್ಟೋ ತಾಯಂದಿರು ಮತ್ತು ತಂದೆಯಂದಿರು ಹಂಗ ಯಾರೋ ಅಕ್ಕಿಯನ್ನ ತರಾಕತ್ತಿದಾರ. ಯಾರ್ಯಾರು ತಂದಿದ್ರ ತಾಯಂದ್ರ ಅಕ್ಕಿ ಮತ್ತು ರೊಟ್ಟಿಯನ್ನ? ಚನ್ನಬಸು ಬಿರಾದರ ಇವರು ಇಪ್ಪತ್ತೈದು ಕೆಜಿ ಅಕ್ಕಿ ದಾನವನ್ನ ಮಾಡಿದಾರೆ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ದೇವಸ್ಥಾನಕ್ಕ. ಅವರಿಗೆ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ಯಾವತ್ತು ಸದಾಕಾಲ ಅವ್ರ ಮನೆಯೊಳಗ ಅವ್ರೇನು ಅಕ್ಕಿ ಅನ್ನದಾನವನ್ನ ಮಾಡಿದಾರ ನೋಡ್ರಿ, ಅವರಿಗೆ ಸದಾಕಾಲ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿ ಅಷ್ಟ ಐಶ್ವರ್ಯ ಕೊಟ್ಟು ಕಾಪಾಡಲೆಂದು ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿಯಲ್ಲಿ ನಾನು ಕೇಳ್ಕೊಳ್ತೀನಿ ಪುಣ್ಯಾತ್ಮರೇ. ಅದಕ್ಕೆ ಹೇಳ್ತಾರೆ ಬಸವಣ್ಣವರು, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅದಕ್ಕ ಇದ್ದವರ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾರ.
ಅದಕ್ಕ ಆ ದೇವಸ್ಥಾನಕ್ಕ ನನ್ನ ಕೈಲಾದಷ್ಟು ನಾನು ಏನಾದ್ರೂ ಒಂದಿಷ್ಟು ಸಹಾಯ ಮಾಡ್ಬೇಕಲ್ಲ ಅಂತ ದೊಡ್ಡ ಮನಸ್ಸಿನಿಂದ ಏನು ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿಯ ದೇವಸ್ಥಾನಕ್ಕ ಏನು ಸಮರ್ಪಣೆಯನ್ನ ಮಾಡಕತ್ತಿದಾರ ನೋಡ್ರಿ, ಅವರ ಮನೆತನವನ್ನ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿ ಮತ್ತಷ್ಟು ಅವರಿಗೆ ಮತ್ತೊಬ್ಬರಿಗೆ ಅನ್ನದಾನವನ್ನ ಮಾಡುವಂತ ಶಕ್ತಿಯನ್ನ ಕೊಡ್ಲಿ ಅಂತ ನಾವು ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿಯಲ್ಲಿ ಕೇಳ್ಕೊಳ್ಳೋಣ ಪುಣ್ಯಾತ್ಮರೇ. ನಾಳೆ ಒಂದೇ ವಾರ ಗದ್ದಿಗೆ ಇರ್ತದ. ನಾಳೆ ಅಂದ್ರೆ ನಾಳೆ ವಾರ ಅಲ್ಲ, ನಾಳೆ ಅಮಾವಾಸ್ಯೆ. ಅಮಾವಾಸ್ಯೆ ಮತ್ತು ಶುಕ್ರವಾರ, ಭಾನುವಾರ, ಮಂಗಳವಾರ ಅಷ್ಟೇ ಗದ್ದಿಗೆ ನಡೀತಾವ. ಅದಕ್ಕಾಗಿ ಇವಾಗ ಎಲ್ಲ ನಿನ್ನೆಲ್ಲ ಮೊನ್ನೆ ಬಂದು ಹೋಗಿದ್ರು ಕೂಡ ಇಷ್ಟು ಜನ ಕೂಡ್ಯದ, ಹೌದಿಲ್ರಿ? ಯಾಕಪ್ಪ ಅಂತ ಹೇಳಿದ್ರೆ ಆ, ಇವತ್ತೇನೋ ಜನ ಇರ್ಲಕ್ಕಿಲ್ಲ, ನಿನ್ನೆಲ್ಲ ಮೊನ್ನೆ ಬಂದು ಹೋಗಿದಾರೆ ಎಲ್ಲರೂ ಅಂತ ನಾ ಅನ್ಕೊಂಡಿದ್ದೆ. ಆದ್ರ ಏನೋ ಮನೆಯೊಳಗ ಕಷ್ಟ ತಾಳಕ್ಕಾಗದೆ ಎಲ್ಲಾ ತಾಯಂದ್ರ ನೋಡ್ರಿ, ಎಷ್ಟೋ ಜನ. ಒಬ್ಬ ಕುಡುಕ ಏನ್ ಮಾಡ್ತಿದ್ದಪ್ಪ ಅಂತ ಹೇಳಿದ್ರ, ದಾರು ಕುಡಿದ ನಿಷೇಧೊಳಗ ಬಂದ ತನ್ನ ನೋಡ್ರಿ ಎಲ್ಲಾ ಹೆಂಡತಿ ಮತ್ತು ಮಕ್ಕಳು ಎಲ್ಲರೂ ಮನೆಯೊಳಗ ಪಾಪ ಮುಗ್ಧ ಜೀವಿಗಳು ಮನೆಯೊಳಗ ಬಾಗಲ ಹಿಕ್ಕೊಂದ ಮಲ್ಕೊಂತಿರ್ತಾರ. ಈತ ಫುಲ್ ಹಣ್ಣಂಗ್ ಕುಡಿಯೋದು, ಕುಡಿದು ಬಂದು ಏನ್ ಮಾಡ್ತಾನ, ಮನೆಯ ಬಾಗಿಲಿಗೆ ಒಂದಿಷ್ಟು ಎಲ್ಲಾದ್ರೂ ಒಂದು ಒಂದು ಅರ್ಧ ಲೀಟ್ರು ಇಲ್ಲ ಐದು ಲೀಟ್ರು ಎರಡ್ ಲೀಟ್ರು ಸೀಮಿ ಎಣ್ಣೆಯನ್ನ ಒಂದು ಡಬ್ಬಿ ಒಳಗೆ ತುಂಬಿಕೊಂಡು ಬರೋದು. ಅವ್ರೇನು ಬಾಗಿಲ ಎತ್ಕೊ ಹಿಕ್ಕೊಂದು ಮಲಗಿರ್ತಾರ ನೋಡ್ರಿ, ಆ ಬಾಗಿಲಿಗೆ ಸೀಮೆ ಎಣ್ಣೆ ಗೊಜ್ಜುದ್ ನೋಡ್ರಿ. ಗೊಜ್ಜುದು ಕುಡಿದ ವಿಷಯದೊಳಗ ಬಂದ್ ಅದಕ್ಕೆ ಉರಿ ಹಚ್ಚಿ ಬಿಡುದ್ರಿ. ಅವಾಗ ಸಣ್ಣ ಮಕ್ಕಳು ಅವಾಗ ಓಡಾಡೋದು, ಅದಕ್ಕೆ ನೀರು ಗೊಜ್ಜೋದು, ಹೆಂಗ್ ಮಾಡ್ಬೇಡಪ್ಪ ಅಂತೇಳಿ ಸಣ್ಣ ಮಕ್ಕಳ ಲಬ ಲಬ ಬಡ್ಕೊಳ್ಳೋದು, ಕಣ್ಣೀರ್ ಹಾಕೋದು, ಹಿಂಗಾಗ್ತದ. ಆ ಮದ್ಯಪಾನ ಅನ್ನುವಂಥದ್ದು ಒಂದು ನಾವು ಬಿಟ್ಟಿದ್ದೆ ಆಗಿದ್ರ ಯಾಕೆ ಮನೆಯೊಳಗ ಸ್- ನೋಡ್ರಿ ಸಮಸ್ಯೆಗಳು ಬರ್ತಾವ. ಹೆಂಗ್ರಿ ಬರ್ತಾವೇನ್ರಿ ಸಮಸ್ಯೆ? ಮನೆಯೊಳಗ ಶಾಂತಿ ಸಮಾಧಾನ ಅನ್ನುವಂಥದ ನಿಮ್ ಮನೆಯೊಳಗ ಸದಾ ಕಾಲ ನೆಲೆಸ್ತೈತಿ. ಮನೆಯೊಳಗ ಯಾವತ್ತು ಜಗಳ ಜಿಂಟಿ ಇಂಥದ್ದೇನ್ ಇರ್ತದ ನೋಡ್ರಿ, ಆ ಮನೆಯೊಳಗ ಲಕ್ಷ್ಮಿ ಯಾವತ್ತು ನಿಲ್ಲಂಗಿಲ್ಲ ಅಂತ. ಆ ಮನೆಯೊಳಗ ಲಕ್ಷ್ಮಿ ಅನ್ನುವಂತ ತಾಯಿ ಹೋಗಿ ದರಿದ್ರ ಲಕ್ಷ್ಮಿ ಒಕ್ಕರ್ಸಿಕೊಳ್ಳಂತ. ಯಾವ ಮನೆಯೊಳಗ ಗಲೀಜ್ ಅನ್ನುವಂಥದ್ದು ಇರ್ತದ ನೋಡ್ರಿ, ಅಲ್ಲಿ ದರಿದ್ರ ಲಕ್ಷ್ಮಿ ಒಕ್ಕರ್ಸ್ಕೊಳ್ತಾನಂತ. ಅದಕ್ಕೆ ಎಲ್ಲಾ ತಾಯಿಯಂದ್ರ ಮನೆಯನ್ನ ಸ್ವಚ್ಛಾಗಿಡೋದು ಮತ್ತು ಮನೆಯನ್ನ ಮಡಿಯಾಗಿಡೋದು, ಮನೆಯೊಳಗ ಒಂದಿಷ್ಟು ಬಿಳಿ ಆಕಳ ಗೋಮೂತ್ರ ಮತ್ತು ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿದೊಂದಿಷ್ಟು ಪ್ರಸಾದ ಮತ್ತು ನಿಮ್ಮ ಮನೆ ದೇವ್ರದೊಂದಿಷ್ಟು ಪ್ರಸಾದ, ಮನೆಯನ್ನ ಸ್ವಚ್ಛಗೊಳಿಸಿ ಎದ್ದ ಕೂಡಲೇ ಮನೆಯನ್ನ ಸ್ವಚ್ಛಗೊಳಿಸಿ ಮನೆ ತುಂಬ ಒಂದಿಷ್ಟು ಎಲ್ಲ ಕಡೆ ಆ ನೀರನ್ನ ಸಿಂಪರಣೆ ಮಾಡಿ ಆ ಮನೆಯೊಳಗೆ ನೀವೇನ್ ಮಾಡ್ಬೇಕು, ಒಂದಿಷ್ಟು ಊದಿನ ಕಡ್ಡಿ, ಬರುವ ಮೇನು ಬಾಗಿಲಿಗೆ ಒಂದಿಷ್ಟು ಕುಂಕುಮ ಮತ್ತು ಭಂಡಾರವನ್ನ ಹಚ್ಚಿ ತಾಯಿ ಸದಾ ಕಾಲ ನಿನ್ನ ಜ್ಞಾಪಕದಲ್ಲಿ ನಾನು ಇರ್ತೀನಿ ತಾಯಿ, ನನ್ನನ್ನು ಒಂದಿಷ್ಟು ಗಮನದಲ್ಲಿಟ್ಟುಕೋ ಅಂತೇಳಿ ಆ ತಾಯಿಯಲ್ಲಿ ನಾವು ಕೇಳ್ಕೊಂಡಿದ್ದೆ ಆಗಿದ್ರ ನಮ್ಮ ಮನೆಯೊಳಗ ಶಾಂತಿ ಮತ್ತು ಸಮಾಧಾನ ಇರ್ತದ. ಒಂದಿಷ್ಟು ಜನ ಏನ್ ಮಾಡ್ತಾರ, ತಮ್ಮ ಹೋಗು ಗುಟ್ಕಾ ತಗೊಂಡ್ ಬಾ, ತಮ್ಮ ಹೋಗು ಒಂದು ಪಾಕೆಟ್ ತಗೊಂಡ್ ಬಾ, ತಮ್ಮ ಹೋಗು ಒಂದು ಸಿಗರೇಟ್ ತಗೊಂಬಾ ಅಂತೇಳಿ ತಂದೆ ಅಂದ್ರೆ ಮಕ್ಕಳನ್ನ ಕಳಿಸ್ತಾರ. ಕೆಲವೊಂದಷ್ಟು ಜನ ದೊಡ್ಡ ದೊಡ್ಡ ಭಾರಗಳದಾಗ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡ್ರಿ, ಇಷ್ಟೇ, ಮತ್ತೇನಿಲ್ಲ. ಒಮ್ಮೆ ಒಮ್ಮೆ ಮಗ ಹಾದಿ ತಪ್ಪಿ ಬಿಟ್ಟಪ್ಪ ಅಂತ ಹೇಳಿದ್ರ ಮತ್ತೆ ಹೊಳ್ಳಿ ಅದನ್ನ ಎಷ್ಟು ಕೂಡ್ಸಿದ್ರು ಕೂಡ ಹೊಳ್ಳಿ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಬೇಕಾದ್ರೆ ಬಹಳ ಕಷ್ಟ ಆಗ್ತದ, ಹೌದಿಲ್ರಿ? ನಮಗ ಆಗೋಲ್ದು ಮತ್ತೆ ಮಕ್ಕಳು ಕೆಟ್ಟ ಅವ್ಯಾಂಗ ದಾರಿ ಅನ್ನುವಂಥ ಪರಿಸ್ಥಿತಿ ಬಂದ್ಬಿಡ್ತದ. ನಮ್ಮ ಮನೆಯೊಳಗ ಆ ಎಸನದನ್ನ ಎಸನ ಅನ್ನುವಂಥದ್ದು ಏನಾದ್ರೂ ಇತ್ತಪ್ಪ ಅಂತ ಹೇಳಿದ್ರೆ ಅದನ್ನ ದೂರ ಇಟ್ಟು ಬಿಡೋದು, ಅದನ್ನ ದೂರ ಇಟ್ಟು ಬಿಡೋದು. ನಮ್ಮ ಮಕ್ಕಳನ್ನ, ನನ್ನ ಮಗ ಯಾರ ಜೊತೆ ಮಾತಾಡಕತ್ತಾನ, ಅವರಿಗೆ ಆ ಸಣ್ಣ ಮಗ ರೆಸ್ಪೆಕ್ಟ್ ಕೊಡಾತನೋ ಅಥವಾ ಇಲ್ಲೋ, ಆ ಮಗನಿಗೆ ಸಂಸ್ಕಾರವನ್ನ ನಾವು ಕೊಡ್ಬೇಕು. ಅದಕ್ಕೆ ಹೇಳ್ತಾರ, ಮನೆ ಮೊದಲು ಪಾಠಶಾಲೆ, ತಾಯಿ ತಾನೇ ಮೊದಲ ಗುರು ಅಂತ ಹೇಳ್ತಾರೆ ಪುಣ್ಯಾತ್ಮರು. ಅದಕ್ಕ ನಾವು ಸಂಸ್ಕಾರವನ್ನ ಕೊಟ್ಟಿದ್ದೇ ಆಗಿದ್ರೆ ನಮ್ಮ ಮಕ್ಕಳು ಒಂದು ಒಳ್ಳೆಯ ದಾರಿ ಒಳಗ ಬೆಳಿತಾವ, ಹೌದಲ್ರಿ? ಅದಕ್ಕ ನಾವು ಸಂಸ್ಕಾರವಂತರಾಗ್ಬೇಕು. ಎಲ್ಲ ದೇವರಾಗೋದು ಬಹಳ ಕಷ್ಟದ, ಮತ್ತು ದೇವಸ್ಥಾನಗಳನ್ನ ನಡ್ಸ್ಕೊಂಡ್ ಹೋಗೋದು ಅಷ್ಟೇ ಕಷ್ಟದ, ಹೌದಿಲ್ರಿ? ಬಹಳ ಕಷ್ಟದ. ಈಗಿನ ದಿನಮಾನದೊಳಗ ಎಲ್ಲಾ ನಡ್ಸ್ಕೊಂಡ್ ಹೋಗೋದು ಬಹಳ ಕಷ್ಟ ಆಗ್ತದ, ಹೌದಿಲ್ರಿ? ನಾವು ಏನ್ ಮಾಡ್ಬೇಕು? ಒಳ್ಳೆಯ ಸಂಸ್ಕಾರದೊಳಗಿರ್ಬೇಕು. ಗಂಡ ಮತ್ತೊಂದು ತಾಯಂದ್ರಿಗೆ ಹೇಳುದು ಏನಪ್ಪಾ ಅಂತ ಹೇಳಿದ್ರ, ಗಂಡ ದುಡಿದು ಬಂದು ಬ್ಯಾಸೊತ್ತು ಮಲಗಿದಾನಪ್ಪ ಅಂತ ಹೇಳಿದ್ರ ಗಂಡ ನೋಡ್ರಿ ದುಡಿದು ಬ್ಯಾಸೊತ್ತು ಬರ್ತಾನ, ಅವನಿಗೆ ಒಂದಿಷ್ಟು ಚಂದನ ಮಾತು ಹೇಳೋದು, ಅವನ ಜೊತೆ ಒಂದಿಷ್ಟು ಚಂದಾಗಿ ನಡ್ಕೊಳ್ಳೋದು, ಅದು ಹೆಣ್ಮಕ್ಳ ಹತ್ರನೂ ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಬರೀ ಗಂಡು ಮಕ್ಕಳದ ತಪ್ಪಂತ ಹೇಳಕ್ ಆಗೋದಿಲ್ಲ, ಹೌದಿಲ್ರಿ? ಅಜರ ನಮ್ಮ ಮನಿಯೊಳಗ ನನ್ನ ಹೆಂಡತಿ ಕಿರಿಕಿರಿ ಸಲುವಾಗಿ ನಾ ದಾರು ಕುಡಿಯತ್ತನ್ರಿ ಅಂತಾರ ಕೆಲವರು. ಹಾ, ಹಂಗೂ ಆಗ್ತದ, ಹಂಗೂ ಆಗ್ತದ. ಕಿರಿಕಿರಿ ಸಲುವಾಗಿ ನೀ ದಾರುನ ಯಾಕೆ ಕುಡಿಯಾಕತ್ತಿಪ್ಪ, ಮತ್ತೇನ್ರ ಮಾಡ್ಬೇಕಲ್ಲ ಮಾತು, ಹೌದಿಲ್ರಿ? ನಿನ್ನ ಕಿರಿಕಿರಿ ಆಗಕತ್ರ ಅಕ್ಕಿ ಹೋಗಿ ದಾರು ಕುಡಿಬೇಕ ನಂಗಾರ, ಹೌದಿಲ್ರಿ? ಅದಕ್ಕಾಗಿ ಆ ಅವರನ್ನ ನೀವು ಅರ್ಥ ಮಾಡ್ಕೊಳ್ಬೇಕು, ನಿಮ್ಮನ್ನ ಅವ್ರು ಕೂಡ ಅರ್ಥ ಹೌದಿಲ್ರಿ? ಹೌದಿಲ್ರಿ? ಅದಕ್ಕಾಗಿ ಆ ಈಗ ಸ್ವಾಮೀಜಿಗಳಾಗಿ ಮತ್ತು ಹಿಂಗೆಲ್ಲ ಆಗಿ ಬದುಕೋದು ಬಹಳ ಕಠಿಣ ಇರ್ತದ. ಒಬ್ಬ ಸನ್ಯಾಸಿ ಸಾಧು ಇರ್ತಾನ ಪುಣ್ಯಾತ್ಮರೇ, ಒಬ್ಬ ಸನ್ಯಾಸಿ ಸಾಧು ಇದ್ದ. ಆ ಸಾಧು ಏನ್ ಮಾಡ್ತಾನ, ಒಂದು ಮನೆಯ ಬಾಗಿಲ ಎದುರುಗಡೆ ಹೋಗಿ ನಿಂತು ಹೇಳ್ತಾನ, ತಾಯಿ ಭಿಕ್ಷಾಂದೇಹಿ ಅಂತ ಹೇಳ್ತಾನಂತ ನೋಡಿ. ತಾಯಿ ಭಿಕ್ಷಾಂದೇಹಿ ತಾಯಿ ಅಂತ. ಅವಾಗ ಆ ಮನೆಯ ಹೆಣ್ಣು ಮಗಳು ಬಂದು ಹೇಳ್ತಾಳಂತ, ಸ್ವಾಮೀಜಿಯವರೇ ಸಾಯಂಕಾಲ ಆಗ್ಯದ, ಸಾಯಂಕಾಲದ ಸಮಯದೊಳಗೆ ನೀವು ಬಂದಿದ್ದೀರಿ, ಅದಕ್ಕಾಗಿ ನೀವು ಏನ್ ಮಾಡ್ರಿ, ಇಲ್ಲೇ ಇವತ್ತೊಂದ್ ದಿನ ವಸ್ತಿ ಉಳ್ಕೊಳ್ರಿ. ಇವತ್ತೇನ್ ಮಾಡ್ರಿ, ಇವತ್ತೊಂದು ದಿನ ವಸ್ತಿ ಉಳ್ಕೋರಿ, ವಸ್ತಿ ಉಳ್ಕೊಂಡು ನಾಳೆ ಹೋಗ್ತೆ ಅಂತ ಹೇಳ ಹೇಳಿದಾಗ ಆತ, ಹೌದಾ ತಾಯಿ, ಅಪ್ಪಿ ಮಾತಾಡ್ಬೇಡ, ಹೌದಾ ತಾಯಿ, ಆದ್ರ ಆಯ್ತು ತಾಯಿ, ನಾನು ನೀನು ಹೇಳಿದೆಯಲ್ಲ, ನಾನು ಇಲ್ಲೇ ಉಳ್ಕೊಳ್ತೀನಿ ತಾಯಿ, ಇಲ್ಲೇ ಉಳ್ಕೊಂಡು ನಾನು ನಾಳೆ ಹೋಗ್ತೀನಿ ಅಂತ ಹೇಳ್ತಾನಂತ ನೋಡಿ. ಸ್ವಾಮೀಜಿ ಹೇಳ್ತಾನ, ನಾನು ನಾಳೆ ಹೋಗ್ತೀನಿ ತಾಯಿ, ಆದ್ರ ಆಯ್ತಂದ. ಆ ಸ್ವಾಮೀಜಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನ ಮಾಡಿದ್ರು. ಆ ಸ್ವಾಮೀಜಿಗೆ ಏನ್ ಮಾಡಿದ್ರು, ಒಂದು ರೂಮಿನ ವ್ಯವಸ್ಥೆಯನ್ನ ಮಾಡಿದ್ರು ಹೆಣ್ಮಗಳು. ಗಂಡ ದಿನಾಲು ದುಡಿಯಕ್ ಹೋಗವ, ಸಾಯಂಕಾಲ ಬಂದು ದುಡಿದು ಬಂದು ಊಟ ಮಾಡಿ ಮಲಗ್ತಿದ್ದ. ಹಿಂಗ ಕಿತ್ತು ಅವಾಗ ಸಾಯಂಕಾಲ ಗಂಡ ಊಟ ಮಾಡಿದ ತನ್ನ ರೂಮಿನೊಳಗ, ತಾನು ಮತ್ತು ಗಂಡ ಹೆಂಡತಿ ಇಬ್ರು ಮಲ್ಕೊಂಡ್ರು ತಮ್ಮ ರೂಮಿನೊಳಗ. ಆ ಸನ್ಯಾಸಿ ಸಾಧುವಿನಿಗೂ ಕೂಡ ಒಂದು ಮನೆಯೊಳಗ ರೂಮಿನ ವ್ಯವಸ್ಥೆ ಮಾಡಿದ್ರು. ಆತ ಕೂಡ ತನ್ನ ಮನೆಯೊಳಗ ಮಲ್ಕೊಂಡ. ಮಲಗಿದಾಗ ನಿದ್ದೆ ಹತ್ತು, ಗಂಡ ಹೆಂಡತಿ ನಿದ್ದೆ ಹತ್ತಿ ಮಲ್ಕೊಂಡ್ರು. ಅವಾಗ ಆ ಸನ್ಯಾಸಿ ಸಾಧು ಕೂಡ ಒಂದು ಮನೆಯೊಳಗ ಮಲ್ಕೊಳ್ತಾನ. ಮಲಗಿದಾಗ ಆ ಹೆಣ್ಣು ಮಗಳು ಆ ಸ್ವಾಮೀಜಿಗೆ ಉಳ್ಕು ಅಂತ ಹೇಳಿದಳಲ್ರಿ. ರಾತ್ರಿ ಎದ್ದು ಕುಂತಾಳ. ಎದ್ದು ಕುಂತು ಆ ಸ್ವಾಮೀಜಿಯ ಮಲಗಿದ್ದ ನೋಡ್ರಿ, ಆ ರೂಮಿನ ತನಕ ಹೋದಳಂತ ನೋಡ್ರಿ. ಎಷ್ಟೋ ವರ್ಷದ ಘಟನೆ ಇದು, ಎಷ್ಟೋ ವರ್ಷದ ಹಿಂದಿನ ಘಟನೆ ಇದು. ಅಲ್ಲಿ ತನಕ ಹೋಗಿ ಹೇಳ್ತಾಳಂತ, ಹೇ ಸ್ವಾಮೀಜಿ, ನಿನ್ನ ಮೇಲೆ ನನಗ ಇಚ್ಛೆ ಆಗ್ಯದ, ನನ್ನ ಇಚ್ಛೆಯನ್ನ ನೀನು ಪಾಲಿಸಬೇಕು ಅಂತ ಹೇಳ್ತಾಳಂತ ನೋಡಿ. ಅವಾಗ ಆ ಸ್ವಾಮೀಜಿ ಹೇಳ್ತಾನಂತ, ಇಲ್ಲ ತಾಯಿ, ಈ ತಪ್ಪು ಕೆಲಸ ನನ್ನಿಂದ ಸಾಧ್ಯವಿಲ್ಲ. ನಾನು ಚಿಕ್ಕವನಿದ್ದಾಗಿಂದಲೂ ಕೂಡ ಬಾಲ ಬ್ರಹ್ಮಚಾರಿಣಿ ಆಗಿ ಬೆಳೆದದನ, ಈ ತಪ್ಪು ಕೆಲಸ ನನ್ನಿಂದ ಸಾಧ್ಯವಿಲ್ಲ ತಾಯಿ ಅಂತ ಹೇಳ್ತಾನಂತ ನೋಡ್ರಿ ಸನ್ಯಾಸಿ ಸಾಧು. ಅವಾಗ ಹೇಳಿದಾಗ, ಏ ಸ್ವಾಮೀಜಿ, ನನ್ನ ಇಚ್ಛೆಯನ್ನು ನೀನು ಪೂರೈಸುದಿಲ್ವಾ? ನೋಡಿಲ್ಲಿ ಆ ಮೂಲೆ ಒಳಗ ಬಡ್ಲದ ನನ್ನ ಗಂಡ ನಿದ್ದೆ ಹತ್ತಿ ಮಲಗಿದನ, ನನ್ನ ಇಚ್ಛೆಯಂತೆ ನೀನ್ ಏನಾದ್ರೂ ನಡಿಲಿಲ್ಲಪ್ಪ ಅಂತ ಹೇಳಿದ್ರ ಆ ಮೂಲೆಗಿರೋ ಕೊಡ್ಲಿಯನ್ನ ತಗೊಂಡು ನನ್ನ ಗಂಡನ ಜೀವನೇ ತೆಗೆದು ಬಿಡ್ತೀನಿ ನೋಡು ನನ್ನ ಗಂಡನ ಜೀವನೇ ತೆಗೆದು ಬಿಡ್ತಾನ. ಅವಾಗ ಲಬೋ ಲಬೋ ಅಂತ ಬಾಯಿಗೆ ಕೈದು ಒಯ್ದು ಬಿಡ್ತಾನೋ, ಅವಾಗ ನಿನ್ನ ಮೇಲೆ ಹಾಕಿ ಬಿಡ್ತಾನ ಅಲ್ಲ ಅಂತ ಹೇಳಿದಳು. ಆದ್ರೂ ಕೂಡ ತಾಯಿ, ನಾನು ಹುಟ್ಟಿದಾಗಿಂದಲೂ ಕೂಡ ಬಾಲ ಬ್ರಹ್ಮಚಾರಿನೇ ಆಗಿ ಬೆಳೆದದನ, ಇಂಥದ್ರೊಳಗ ನನ್ನಿಂದ ಇಂಥ ತಪ್ಪು ಕೆಲಸ ಸಾಧ್ಯವಿಲ್ಲ ತಾಯಿ ಅಂತ ನೋಡ್ರಿ. ಹೇಳಿದಾಗ ಹಾ ಹಿಂಗ ಹಿಂಗ ಅನ್ನದೆ ತಡ ಮೂಲೆಗಿರೋ ಕೊಡ್ಲಿಯನ್ನ ತಗೊಂಡು ಮುಕ್ತ ಜೀವ ಗಂಡ ಅನ್ನುವಂಥವನು ಏನು ಮಲಗಿದ್ದ ನೋಡ್ರಿ, ಗಂಡನ ರುಂಡನೇ ಕಡ್ದು ಬಿಟ್ಟಳಂತ ನೋಡ್ರಿ. ಹೆಣ್ಮಗಳು ಎಷ್ಟು ಹಠವಾದ ಇದ್ದಿರ್ಬೋದು. ಗಂಡನ ರುಂಡನ ತೆಗೆದು ಬಿಟ್ಳು. ಗಂಡನ ರುಂಡ ತೆಗೆದು ಲಬೋ ಲಬೋ ಅಂತ ಕೈ ಒಯ್ದು ಬಿಟ್ಳಂತ ನೋಡ್ರಿ ಬಾಯಿಗೆ. ಅವಾಗ ಊರಾಗಿರೋ ಜನ ಎಲ್ಲ ಗಾಳಿ ಆಯ್ತಂತ. ಗಾಳಿ ಏನಾಯ್ತು ಏನಾಯ್ತು ಅಂತ ಕೇಳ್ತಾರಂತ. ಕೇಳಿದಾಗ ನೋಡಿಲಿ, ಈ ಸ್ವಾಮೀಜಿಗೆ ನಾನು ಇವತ್ತು ಏನೋ ಹೊಟ್ಟೆ ಹಸ್ ಗಂಡ ದಿನಾಲು ದುಡಿಯಕ್ ಹೋಗವ, ಸಾಯಂಕಾಲ ಬಂದು ದುಡಿದು ಬಂದು ಊಟ ಮಾಡಿ ಮಲಗ್ತಿದ್ದ. ಹಿಂಗಾಗ್ತಿತ್ತು. ಅವಾಗ ಸಾಯಂಕಾಲ ಗಂಡ ಊಟ ಮಾಡ್ದ ತನ್ನ ರೂಮ್ನೊಳಗ, ತಾನು ಮತ್ತು ಗಂಡ ಹೆಂಡತಿ ಇಬ್ರು ಮಲ್ಕೊಂಡ್ರು ತಮ್ಮ ರೂಮ್ನೊಳಗ. ಆ ಸನ್ಯಾಸಿ ಸಾಧುವನಿಗೂ ಕೂಡ ಒಂದು ಮನೆಯೊಳಗ ರೂಮಿನ ವ್ಯವಸ್ಥೆ ಮಾಡಿದ್ರು. ಆತ ಕೂಡ ತನ್ನ ಮನೆಯೊಳಗ ಮಲ್ಕೊಂಡ. ಮಲಗಿದಾಗ ನಿದ್ದೆ ಹತ್ತು ಗಂಡ ಹೆಂಡತಿ ನಿದ್ದೆ ಹತ್ತಿ ಮಲ್ಕೊಂಡ್ರು. ಅವಾಗ ಆ ಸನ್ಯಾಸಿ ಸಾಧು ಕೂಡ ಒಂದು ಮನೆಯೊಳಗ ಮಲ್ಕೊಳ್ತಾನ. ಮಲಗಿದಾಗ ಆ ಹೆಣ್ಣು ಮಗಳು ಆ ಸ್ವಾಮೀಜಿಗೆ ಉಳುಕು ಅಂತ ಹೇಳಿದಳಲ್ರಿ. ರಾತ್ರಿ ಎದ್ದು ಕುಂತಾಳ. ಎದ್ದು ಕುಂತು ಆ ಸ್ವಾಮೀಜಿಯ ಮಲಗಿದ್ದ ನೋಡ್ರಿ, ಆ ರೂಮಿನ ತನಕ ಹೋದಳಂತ ನೋಡ್ರಿ. ಎಷ್ಟೋ ವರ್ಷದ ಘಟನೆ ಇದು, ಎಷ್ಟೋ ವರ್ಷದ ಹಿಂದಿನ ಘಟನೆ ಇದು. ಅಲ್ಲಿ ತನಕ ಹೋಗಿ ಹೇಳ್ತಾಳಂತ, ಹೇ ಸ್ವಾಮೀಜಿ, ನಿನ್ನ ಮೇಲೆ ನನಗ ಇಚ್ಛೆ ಆಗ್ಯದ, ನನ್ನ ಇಚ್ಛೆಯನ್ನ ನೀನು ಪಾಲಿಸಬೇಕು ಅಂತ ಹೇಳ್ತಾಳಂತ ನೋಡ್ರಿ. ಅವಾಗ ಆ ಸ್ವಾಮೀಜಿ ಹೇಳ್ತಾನಂತ, ಇಲ್ಲ ತಾಯಿ, ಈ ತಪ್ಪು ಕೆಲಸ ನನ್ನಿಂದ ಸಾಧ್ಯವಿಲ್ಲ. ನಾನು ಚಿಕ್ಕವನಿದ್ದಾಗಿಂದಲೂ ಕೂಡ ಬಾಲ ಬ್ರಹ್ಮಚಾರಿಣಿ ಆಗಿ ಬೆಳೆದದನ, ಈ ತಪ್ಪು ಕೆಲಸ ನನ್ನಿಂದ ಸಾಧ್ಯವಿಲ್ಲ ತಾಯಿ ಅಂತ ಹೇಳ್ತಾನಂತ ನೋಡ್ರಿ ಸನ್ಯಾಸಿ ಸಾಧು. ಅವಾಗ ಹೇಳಿದಾಗ, ಏ ಸ್ವಾಮೀಜಿ, ನನ್ನ ಇಚ್ಛೆಯನ್ನು ನೀನು ಪೂರೈಸುದಿಲ್ವಾ? ಇದ್ರ ನೋಡಿಲ್ಲಿ, ಆ ಮೂಲೆ ಒಳಗ ಕೊಡ್ಲಿದ ನನ್ನ ಗಂಡ ನಿದ್ದೆ ಹತ್ತಿ ಮಲಗಿದನ, ನನ್ನ ಇಚ್ಛೆಯಂತೆ ನೀನ್ ಏನಾದ್ರೂ ನಡಿಲಿಲ್ಲಪ್ಪ ಅಂತ ಹೇಳಿದ್ರ ಆ ಮೂಲೆಗಿರೋ ಕೊಡ್ಲಿಯನ್ನ ತಗೊಂಡು ನನ್ನ ಗಂಡನ ಜೀವನೇ ತೆಗೆದು ಬಿಡ್ತಾನ ನೋಡ್ರಿ.
ನನ್ನ ಗಂಡನ ಜೀವನೇ ತೆಗೆದು ಬಿಡ್ತಾನ. ಅವಾಗ ಲಬೋ ಲಬೋ ಅಂತ ಬಾಯಿಗೆ ಕೈದು ಒಯ್ದು ಬಿಡ್ತಾನೋ, ಅವಾಗ ನಿನ್ನ ಮೇಲೆ ಹಾಕಿ ಬಿಡ್ತಾನ ಅಲ್ಲ ಅಂತ ಹೇಳ್ತೀವಿ. ಆದ್ರೂ ಕೂಡ ತಾಯಿ, ನಾನು ಹುಟ್ಟಿದಾಗಿಂದಲೂ ಕೂಡ ಬಾಲ ಬ್ರಹ್ಮಚಾರಿನೇ ಆಗಿ ಬೆಳೆದದನ. ಇಂಥದ್ರೊಳಗ ನನ್ನಿಂದ ಇಂಥ ತಪ್ಪು ಕೆಲಸ ಸಾಧ್ಯವಿಲ್ಲ ತಾಯಿ ಅಂತ ಹೇಳ್ತಾನಂತ ನೋಡ್ರಿ ಪರಮಾತ್ಮ. ಹೇಳಿದಾಗ ಹಾ ಹಿಂಗ ಹಿಂಗ ಅನ್ನೋದೇ ತಡ ಮೂಲೆಗಿರೋ ಕೊಡ್ಲಿಯನ್ನ ತಗೊಂಡು ಮುಗ್ಧ ಜೀವ ಗಂಡ ಅನ್ನುವಂಥವನು ಏನು ಮಲಗಿದ್ದ ನೋಡ್ರಿ, ಗಂಡನ ರುಂಡನೇ ಕಡ್ದು ಬಿಟ್ಟಳಂತ ನೋಡ್ರಿ. ಹೆಣ್ಮಗಳು ಎಷ್ಟು ಹಠವಾದಿ ಇದ್ದಿರ್ಬೋದು. ಗಂಡನ ರುಂಡನ ತೆಗೆದು ಬಿಟ್ಳು. ಗಂಡನ ರುಂಡ ತೆಗೆದು ಲಬೋ ಲಬೋ ಅಂತ ಕೈ ಒಯ್ದು ಬಿಟ್ಲಂತ ನೋಡ್ರಿ ಬಾಯಿಗೆ. ಅವಾಗ ಊರಾಗಿರೋ ಜನ ಎಲ್ಲ ಗಾಳಿ ಇದ್ರಂತ. ಗಾಳಿಯಾಗ ಏನಾಯ್ತು ಏನಾಯ್ತು ಅಂತ ಕೇಳ್ತಾರಂತ. ಕೇಳಿದಾಗ ನೋಡಿಲಿ, ಈ ಸ್ವಾಮೀಜಿಗೆ ನಾನು ಇವತ್ತು ಏನೋ ಹೊಟ್ಟೆ ಹಸದು ಅಂತ ನಾನು ಇಲ್ಲಿ ಇಟ್ಕೊಂಡೆ, ಇವನ್ನ ಸುಸ್ತಾಗಿದಾನ, ಇವತ್ತೊಂದು ದಿನ ಇಲ್ಲೇ ಉಳ್ಕೊಂಡು ನಮ್ಮಲ್ಲೇ ಪ್ರಸಾದ ಮಾಡಿ ಹೋಗ್ಲಿ ಅಂತ ಈ ಸ್ವಾಮೀಜಿಯನ್ನ ನಾನು ಇಲ್ಲೇ ಇಟ್ಕೊಂಡ್ರ ಈತ ಏನ್ ಮಾಡಿದ, ನನ್ನನ್ನು ಇಚ್ಛಪಟ್ಟ. ನೋಡ್ರಿ ಹೆಣ್ಮಗಳು ಎಷ್ಟು ಹಠವಾದಿತ್ತು ಪಾಪ, ನನ್ನನ್ನೇ ಇಚ್ಛಪಟ್ಟ. ಇಷ್ಟಲ್ಲದೆ ಮತ್ತೇನ್ ಮಾಡಿದ, ನನ್ನ ಗಂಡನನ್ನೇ ಕಡ್ದ. ಇದಷ್ಟೇ ಅಲ್ಲದೆ ನೋಡ್ರಿ, ನನ್ನ ಗಂಡನ ರಕ್ತ ಹೆಂಗ್ ಹರಿಯಕತ್ತದ ಅಂತ ಹೇಳ್ತಾನ. ಹೇಳಿದಾಗ ಆತ ಹೇಳ್ತಾನ ನೋಡ್ರಿ, ಊರು ಜನ ಎಲ್ಲ ಕೇಳಕತ್ತರು, ಏ ಸ್ವಾಮೀಜಿ, ಈ ಸನ್ಯಾಸಿ ಸ್ವಾಮೀಜಿ ಯಾವ ಕೈಯಿಂದ ನಿನ್ನ ಗಂಡನನ್ನ ಕಡ್ದ ಅಂತ ಕೇಳ್ತಾರಂತ ನೋಡ್ರಿ ಪುಣ್ಯಾತ್ಮರು. ಕೇಳಿದಾಗ ಇದೇ ಬಲಗೈಯಿಂದ ನನ್ನ ಗಂಡನ್ನ ಕಡ್ದ ಮತ್ತು ಇದೇ ಬಲಗೈಯಿಂದ ನನ್ನನ್ನು ಎಳೆಯಲು ಪ್ರಯತ್ನಿಸಿದ ಈ ಸ್ವಾಮೀಜಿ ಅಂತ ಹೇಳ್ತಾರಂತ ನೋಡ್ರಿ ಹೆಣ್ಮಗಳು. ಹೇಳಿದಾಗ ಆ ಹಿಂಗ ಮಾಡಿದ ಈ ಸ್ವಾಮೀಜಿ. ಹಂಗಿದ್ದ ಮ್ಯಾಲ ಈತನ ಯಾವ ಕೈಯಿಂದ ಈತ ಜಗ್ಗಿದ್ದ ನೋಡು, ಆತನ ಕೈಯನ್ನೇ ಇಲ್ಲದಂಗ ಮಾಡಿಬಿಡನು ಅಂತಂತ. ಆವಾಗ ಆತನ ಕೈಯನ್ನೇ ಹಿಡಿದು ಕಡ್ದು ಬಿಟ್ರಂತ ಊರಾಗಿರೋ ಜನ. ಆವಾಗ ಆ ಮುಗ್ಧ ಜೀವ ಸ್ವಾಮೀಜಿ ಆ ಜನರಿಗೆ, ಊರಾಗಿರೋ ಜನರಿಗೆ ಏನು ಅನ್ಲಿಲ್ಲ. ಅವ ಏನು ಕೇಳ್ತಿದ್ದಪ್ಪ ಅಂತ ಹೇಳಿದ್ರ, ಏನೇ ಕೇಳ್ಬೇಕಾಗಿದ್ರು ಎಲ್ಲಿ ಕೇಳ್ತಿದ್ದ? ಶ್ರೀ ಆ ಭಗವಂತನಂತೆ ಕೇಳ್ತಿದ್ದ. ಏನು ಕೈ ಬಿದ್ದು ಲಟಪಟ ಲಟಪಟ ಅಂತ ಬಿದ್ದು ಒದ್ದಾಡಕೈತು. ಅವಾಗ ಹೇಳ್ತಾನಂತ, ಅಪ್ಪ ದೇವ್ರೇ, ನಾನೇನು ತಪ್ಪು ಮಾಡಿದ್ದೆ ಅಂತ ನನಗೆ ಇಂಥ ಶಿಕ್ಷೆಯನ್ನ ಕೊಟ್ಟಿ ಪರಮಾತ್ಮ, ನನಗೆ ಯಾಕೆ ಇಂಥ ಶಿಕ್ಷೆ ಕೊಟ್ಟಿ ಅಂತ ಆ ಪರಮಾತ್ಮನಲ್ಲಿ ಕಣ್ಣೀರು ಹಾಕೊಂತ ಗಳೋ ಅಂತ ಅಳ್ಕೊಂತ ಅವಾಗ ಕೇಳಕತ್ತಂತ. ಕೇಳಿದಾಗ ನೋಡ್ರಿ ಪುಣ್ಯಾತ್ಮರೇ. ಅವಾಗ ಹೇಳ್ತಾನ ಆ ಭಗವಂತ, ಆ ಪರಮಾತ್ಮ ಹೇಳ್ತಾನಂತ ಈ ಸ್ವಾಮೀಜಿಗೆ, ಲೇ ಸ್ವಾಮೀಜಿ ಅಂದಂತ, ಅಲ್ಲ ನೀ ಈ ದಿನಮಾನದೊಳಗ ಈಗಿನ ಜನ್ಮದೊಳಗ ನೀನೇನು ಪಾಪ ಮಾಡದೇ ಇರಬಹುದು, ಆದ್ರ ನೀನು ಹಿಂದಿನ ಜನ್ಮದೊಳಗಿಂದ ಒಂದಿಷ್ಟು ವಿಚಾರ ಮಾಡು ಅಂತ ಹೇಳ್ತಾನಂತ ನೋಡ್ರಿ ಪರಮಾತ್ಮ. ಭಗವಂತ ನನಗ ಈಗಿನ ದಿನಮಾನದೊಳಗಿಂದ ಅಷ್ಟೇ ಗೊತ್ತು, ಹಿಂದಿನ ದಿನಮಾನದೊಳಗಿಂದ ನನಗೇನು ಗೊತ್ತು ಪರಮಾತ್ಮ ಅಂತ ಕೇಳ್ತಾನಂತ. ಕೇಳಿದಾಗ, ಏ ಸ್ವಾಮೀಜಿ, ನೀನು ಹಿಂದಿನ ಜನ್ಮದೊಳಗೂ ಕೂಡ ಸ್ವಾಮೀಜಿನೇ ಆಗಿದ್ದಿ. ಅವಾಗ ನೀನು ದೊಡ್ಡ ಒಂದು ದಟ್ಟ ಕಾಡಿನೊಳಗ ತಪಸ್ಸಕ್ಕಂತ ಕೂತಿದ್ದಂತ. ಕೂತಾಗ ಆತ ಒಬ್ಬ ಕಟುಕ ನೋಡ್ರಿ, ಒಬ್ಬ ಕಟುಕ ಒಂದು ಆಕಳನ್ನ ಅಟ್ಟಿಸ್ಕೊಂತ ಬರ್ತಿದ್ದಂತ, ಅದನ್ನ ಹಿಡಿಬೇಕಂತ. ಈ ಸ್ವಾಮೀಜಿ ಏನು ತಪಸ್ಸಕ್ಕಂತೇಳಿ ಕೂತಿದ್ದ ನೋಡ್ರಿ, ಈತನ ಮುಂದಗಡೆನೆ ಬಂದ ಆ ಆಕಳು ತಪ್ಪಿಗೆ ಬಂದ್ಬಿಟ್ಟಂತ. ಆ ಕಟುಕ ಬಂದ ಈತನನ್ನ ಕೇಳಿದಂತ, ಏನು ಕೇಳ್ತಾನ? ಏ ಸ್ವಾಮೀಜಿ, ಎಲ್ಲಿ ಒಂದು ಗೋಮಾತೆ ಬಂದಿತ್ತಲ್ಲ, ಒಂದು ಆಕಳ ಬಂದಿತ್ತಲ್ಲ, ಆ ಆಕಳನ್ನ ನೀ ನೋಡಿದೇನ ಅಂತ ಕೇಳಿದಂತ. ಆವಾಗ ಈ ಸ್ವಾಮೀಜಿ ಸುಮ್ಮಕೊಂಡಿಲ್ಲಂತ, ಇಲ್ಲೇ ಹೋಯ್ತಂತ ನೋಡಿ ಹಿಂಗ ಕೈ ಮಾಡಿ ತೋರಿಸ್ಬಿಟ್ಟಂತ ನೋಡಿ. ಕೈ ಮಾಡಿ ತೋರಿಸಿದಾಗ ಆ ಆಕಳ ಈತನಿಗೆ ಶಾಪ ಕೊಡ್ತಂತ ನೋಡ್ರಿ ಪುಣ್ಯಾತ್ಮರೇ. ಏ ಸ್ವಾಮೀಜಿ ನೋಡಿಲಿ, ನನ್ನ ಜೀವನ ಕಾಪಾಡೋದಕ್ಕಾಗಿ ನಾನು ತಪ್ಪಿಸ್ಕೊಂಡ್ರೆ ನನ್ನ ಕೈ ಮಾಡಿ ತೋರಿಸಿದೆಲ್ಲ ನೀ ನೀ ಯಾವ ಕೈಯಿಂದ ನನ್ನನ್ನು ತೋರಿಸಿದ್ದಿ ನೋಡು, ನಿನ್ನ ಕೈನೇ ಇಲ್ಲದಂಗ ಆಗಿ ಹೋಗ್ಲಿ ಅಂತ ಆಕಳ ಶಾಪ ಕೊಟ್ಟಂತ ನೋಡ್ರಿ ಪುಣ್ಯಾತ್ಮರೇ. ಇದಕ್ಕೆ ಉದಾಹರಣೆ, ಕೈ ಮಾಡಿ ತೋರಿಸಿದಾಗ ಆ ಆಕಳ ಈತನಿಗೆ ಶಾಪ ಕೊಟ್ಟಂತ ನೋಡ್ರಿ ಪುಣ್ಯಾತ್ಮರೇ. ಏ ಸ್ವಾಮೀಜಿ ನೋಡಿಲಿ, ನನ್ನ ಜೀವನ ಕಾಪಾಡೋದಕ್ಕಾಗಿ ನಾನು ತಪ್ಪಿಸ್ಕೊಂಡ್ರೆ ನನ್ನ ಕೈ ಮಾಡಿ ತೋರಿಸಿದೆಲ್ಲ ನೀ ನೀ ಯಾವ ಕೈಯಿಂದ ನನ್ನನ್ನು ತೋರಿಸಿದ್ದಿ ನೋಡು, ನಿನ್ನ ಕೈನೇ ಇಲ್ಲದಂಗ ಆಗಿ ಹೋಗ್ಲಿ ಅಂತ ಆಕಳ ಶಾಪ ಕೊಟ್ಟಂತ ನೋಡ್ರಿ ಪುಣ್ಯಾತ್ಮರೇ. ಇದಕ್ಕೆ ಉದಾಹರಣೆ ಏನ್ ಹೇಳಪ್ಪ ಅಂತ ಹೇಳಿದ್ರ, ನೀವು ಈ ಹೆಣ್ಣು ಮಕ್ಕಳನ್ನ ಕಾಡೋದು, ಹೊಡಿದು ಬಡಿದು ಮಾಡ್ತೀರಲ್ಲ ಕುಡಿದ ನಿಷೇಧೊಳಗ, ಇದು ಅದಕ್ಕಾಗಿ ಹೇಳಕತ್ತನ. ಮತ್ತೇನೋ ಒಂದ್ ಮತ್ತೊಂದು ವಿಷಯಕ್ಕಲ್ಲ, ನೀವ್ ಏನ್ ಮಾಡ್ತೀರಿ, ಹಣ್ಣಂಗ್ ಕುಡಿದ ಅಷ್ಟೇ ಅಲ್ದ ಮನ್ಯಾಗಿರೋ ದುಡ್ಡು ಇರೋದನ್ನ ಎಲ್ಲ ಹಾಳು ಮಾಡೋದು. ಪಾಪ ಏನಾದ್ರು ಒಂದಿಷ್ಟು ತವ್ರ ಮನೆಯವರು ಹೋದಾಗ ಕೊಟ್ಟಿರ್ತಾರ ನೂರ ಐವತ್ತು, ಅದನ್ನು ಕೊಡು, ನಾನ್ ನೋಡೇನಲ್ಲ ಅದಾವ ನಿನ್ ಹಂತಿಕ, ಅದನ್ನು ಕೊಡು ಇಲ್ಲಿ, ಅದಕ್ಕೆ ಬೇಕಾಗಿ ಕೊಡು, ಇದಕ್ಕೆ ಬೇಕಾಗಿ ಕೊಡು ಅಂತ ಇಸ್ಕೊಂಡು ಹೋಗಿ ದಾರು ಕುಡಿದು.
ಇಂಥದ್ದು ಮಾಡುದು, ಮತ್ತ ಹಣ್ಣಿಗೆ ಕುಡ್ಕೊಂಡ್ ಬರೋದು, ಮತ್ತ ಅವ್ರನ್ನ ಹೊಡಿದು ಮನೆಗೆ ಬಂದು ಇಂಥದ್ದೇನು ಮಾಡ್ತೀರಲ್ಲ. ಆಗಿನ ದಿನಮಾನದೊಳಗೆ ಹೆಂಗಿತ್ತಪ್ಪ ಅಂತ ಹೇಳಿದ್ರ, ಅವಾಗ ತಂದೆಯವರು ಮಾಡ್ತಿದ್ರಂತ ತಪ್ಪುಗಳನ್ನ, ತಂದೆಗಳು ಮಾಡಿದ ತಪ್ಪನ್ನ ಮಕ್ಕಳಿಗೆ ಬರ್ತಿತ್ತಂತ. ಈಗಿನ ದಿನಮಾನದೊಳಗ ಎಲ್ಲಾ ಸ್ಪೀಡ್ ಬಂದ್ಬಿಟ್ಟದ, ಹೌದಿಲ್ರಿ? ತಾನೇ ಮಾಡೋದು, ಅದನ್ನ ತಾನೇ ಅನುಭವಿಸ್ಬೇಕು. ಈ ಕಾಲ ಬಂದದ ಪುಣ್ಯಾತ್ಮರೇ. ಇವಾಗ ಏನ್ ಮಾಡ್ತೀರಿ? ಕುಡಿದ ನಿಷೇಧೊಳಗ ಬಂದ ಆ ಹೆಣ್ಣು ಮಕ್ಕಳನ್ನ ಹೊಡೆಯೋದು, ಬಡಿಯೋದು, ಅವ್ರನ್ನ ಹೊರಗೆ ಹಾಕೋದು, ಎಲ್ಲಿ ಹೋಗ್ತಿ ಹೋಗು ನೀನು ಹಿಂಗ ಅನ್ನೋದು. ಏನಾದ್ರೂ ಇವಾಗ ಏನ್ ಈ ತಪ್ಪು ಕೆಲಸಗಳನ್ನ ಮಾಡ್ತೀರಿ ನೋಡ್ರಿ, ಈಗಿನ ದಿನಮಾನದೊಳಗೆ ಏನ್ ಬಂದದ ಅಂತ ಹೇಳಿದ್ರ, ತಾಯಿಗಳನ್ನಂಗಿಲ್ಲ, ಮಕ್ಕಳನ್ನಂಗಿಲ್ಲ, ಏನು ಅನ್ನೋಂಗಿಲ್ಲ, ಎಲ್ಲರನ್ನು ಹೊಡೆದು ಆ ನಿಷೇಧೊಳಗ ಎಲ್ಲರನ್ನು ಹೊಡೆದು, ಎಲ್ಲರನ್ನು ಹೊಡೆದು, ತಾಯಿಯನ್ನು ಹೊಡೆದು, ಮಕ್ಕಳನ್ನು ಹೊಡೆದು, ತಂದೆಯನ್ನು ಹೊಡೆದು, ಇಂಥ ದಿನಮಾನ ಬಂದ್ಬಿಟ್ಟದ. ಅದಕ್ಕ ಇವಾಗ ಏನು ನೀವು ತಪ್ಪು ಕೆಲಸಗಳನ್ನ ಮಾಡ್ತೀರಿ ನೋಡ್ರಿ, ನಾಳೆ ನೀವು ನೆಲಕ್ಕೆ ಬಿದ್ದಾಗ ಇದೇ ತಾಯಂದಿರ ಮತ್ ನಿಮ್ಮದ್ ತೊಳಿಬೇಕು. ನಾವು ಕಣ್ಣಾರೆ ನೋಡಿದ್ದೀವಿ ಇಂಥ ಪರಿಸ್ಥಿತಿಗಳನ್ನ. ಇಂಥದ್ದಾಗಬಾರದು. ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ದೇವಸ್ಥಾನಕ್ಕೆ ಏನು ಬಂದಿದ್ದೀರಲ್ಲ, ಇವತ್ತಿನಿಂದ ಇವತ್ತ ನೀವೇನ್ ಮಾಡ್ರಪ್ಪ ಅಂತ ಹೇಳಿದ್ರ, ನಾನು ಯಾವ ದಿವಸಕ್ಕೆ ಹೋಗಿ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ದೇವಸ್ಥಾನದಲ್ಲಿ ಆ ತಾಯಿಯ ಅಂಗಾರವನ್ನ ಮುಟ್ಟಿದೆ ನೋಡು, ಆ ಅಂಗಾರವನ್ನ ಯಾವ ದಿವಸ ಮುಟ್ಟಿದೆ ನೋಡು, ಯಾವ ಡೇಟು ಯಾವ ತಾರೀಕು ಅಂತ ಒಂದು ಗೋಡೆಯ ಮೇಲೆ ಬರೆದು ಬಿಡ್ರಿ. ನಾನು ಕುಡಿಯುವಾಗ ಹೆಂಗಿದ್ನಿ, ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ದೇವಸ್ಥಾನಕ್ಕೆ ಹೋಗಿ ಭಂಡಾರ ಮುಟ್ಟಿ ನಾನು ದಾರು ಕುಡಿದನ್ನ ನಾ ಬಿಟ್ಟ ಮೇಲೆ ಈಗ ಹೆಂಗಾಗಿದ್ದೀನಿ. ಇವಾಗ ಒಂದಿಷ್ಟು ಯಾವ್ದಾದ್ರು ಒಂದಿಷ್ಟು ತೂಕದ ತಕ್ಕಡಿಯನ್ನ ಎಲ್ಲರ ಕಂಡ್ರೆ ಅಲ್ಲಿ ತೂಕ ಮಾಡಿಬಿಡ್ರಿ. ಇವಾಗಿನ ತೂಕ ಹೆಂಗಿರ್ತದ, ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ದೇವಸ್ಥಾನಕ್ಕೆ ಏನು ಬಂದ ಭಂಡಾರ ಮುಟ್ಟಿ ಹೋದ ಮ್ಯಾಲ ನೀವು ಕರೆಕ್ಟ್ ಆಗಿ ಉಳಿದ್ರಿ ಅಂದ್ರೆ ಮತ್ತಿದ ಅವಾಗ ನಮ್ಮ ತೂಕ ಹೆಂಗಿರ್ತದ ಅಂತ ನಿಮಗೆ ಗೊತ್ತಾಗ್ತದ. ಪಾಪ ನನ್ನ ತಂದೆ ಊರಾಗ ಹೋಗಿದಾನ, ನನ್ನ ತಂದೆಯವರು ಊರಾಗ ಹೋಗಿದಾರ, ನನಗೆ ತಿನ್ನಲು ಏನಾದರೂ ತರ್ತಾರ ಅಂತ ಪಾಪ ಸಣ್ಣ ಮಕ್ಕಳು ಹಾದಿ ನೋಡ್ತಾ ಕೂತಿರ್ತಾವ. ಈ ಗಂಡ ಹಣ್ಣಂಗ್ ಕುಡಿದು ಕುಡಿದು ಬಂದು ಮನೆಯೊಳಗೆ ದಗದಿ ಮಾಡೋದು. ಇದನ್ನ ನೋಡಿದಾಗ ಏನ್ ಅನ್ಸ್ತದ್ರಿ? ನಾನು ಆ ಅಪ್ಪನ ಹೊಟ್ಟೆಯೊಳಗೆ ಹುಟ್ಟೋದಕ್ಕಿಂತ ಆಚೆ ಕಡೆ ಬಾಜು ಅಪ್ಪನ ಮನೆಯೊಳಗ ಆ ತಂದೆಯ ಹೊಟ್ಟೆಯೊಳಗೆ ಹುಟ್ಟಿದ್ರ ಏನೋ ನಾನು ಸುಖದಾಗಿರ್ತಿದ್ನೇನೋ ಅಂತ ಆ ಮಕ್ಕಳಿಗೆ ಅನಿಸ್ತದಿಲ್ರಿ, ಅನಿಸ್ತದಿಲ್ರಿ? ಅದಕ್ಕಾಗಿ ಎಲ್ಲಾ ಪುಣ್ಯ.
ಕೇಳ್ಕೊಳ್ಳೋದೇನಪ್ಪಾ ಅಂತ ಹೇಳಿದ್ರ, ಯಾವುದೋ ಒಂದು ಒಳ್ಳೆಯ ಟೈಮ್ ಬರೋದ್ರಿಂದನ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿ ಇಲ್ಲಿ ನಿಮ್ಮನ್ನ ಕರ್ಸೊಂದಾರ. ಅದಕ್ಕೆ ನೀವೇನ್ ಮಾಡ್ರಿ, ಈ ತಾಯಿಯ ಭಂಡಾರದ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿ, ಇಂದಿನಿಂದ ನಾ ಬಿಟ್ನಿ ತಾಯಿಯನ್ನ, ನಿನ್ನ ಭಂಡಾರ ಮುಟ್ತೀನಿ ಅಂತ ತಾಯಿ ಭಂಡಾರ ಮುಟ್ಟಿ ಆ ತಾಯಿಯ ನಿಂಬಿಕಾಯಿಯನ್ನ ಕೊಳ್ಳ ಕಟ್ಟಿಕೊಂಡು ಒಂದು ವಾರದ ತನಕ ಅದನ್ನ ಇಟ್ಕೊಂಡು ಬಿಟ್ರಪ್ಪ ಅಂತ ಹೇಳಿದ್ರ ನಿಮ್ಮ ಜೀವನ ಸುಗಮವಾಗಿರ್ತದ ಅಂತ ಹೇಳ್ತಾ, ಯಾಕಪ್ಪ ಅಂತ ಹೇಳಿದ್ರ ಸಮಯದ ಅಭಾವ ಬಹಳ. ನಾನು ಬಹಳ ದೂರದಿಂದ ಬಹಳ ದೂರದ ತನಕ ನಾನು ಪ್ರವಚನಕ್ಕಂತ ಹೋಗ್ತಿದ್ದೆ. ನಿಮ್ಮ ಸೇವಾದೊಳಗ ತೊಡಗಿ ನನಗೆ ಎಲ್ಲಿ ಹೋಗಕ್ ದಾರಿ ಇಲ್ದಂಗ ಆಗ್ಬಿಟ್ಟದ. ನಮ್ಮನ್ನ ನೀವು ಎಲ್ಲರೂ ಹಿಡಿದು ಕಟ್ಕೊಂಡ್ ಬಿಟ್ಟಿದ್ರಿ ಇಲ್ಲೇ ನಮ್ಮ ಗುಡಿ ಒಳಗ. ಬಹಳ ದೂರದ ತನಕ ಹೋಗ್ಬೇಕಿತ್ತು ನಾನು, ಆದ್ರೆ ಏನ್ ಮಾಡೋದು, ನಿಮ್ಮ ಸೇವೆ ಮಾಡ್ಬೇಕಲ್ಲ. ಮತ್ತೊಂದಿಷ್ಟು ಮತ್ತೊಂದಿಷ್ಟು ಜಾಗಕ್ಕೆ ನನಗೆ ಹೋಗಕ ಟೈಮೇ ಸಿಗ್ತಿಲ್ಲ. ಶುಕ್ರವಾರ ಮತ್ತು ರವಿವಾರ ಅಷ್ಟೇ ನಾನು ನುಡಿ ಹೇಳ್ತಿದ್ದೆ. ಮಿಕ್ಕಿದ ವಾರದಲ್ಲಿ ಆರಾಮಾಗಿ ನಾ ಅಲ್ಲಿ ಇಲ್ಲಿ ಪ್ರವಚನ ಕಾರ್ಯಕ್ರಮ ಹಿಂಗ್ ಹೋಗ್ತಿದ್ದೆ. ಇವಾಗ ಏನಾಕತ್ತದ, ಬಹಳ ತಾಯಂದ್ರು ಬಂದು, ಯಪ್ಪ ನನ್ನ ಮಗ ಕುಡಿದು ಬರಾಕತ್ತಾನ, ನನ್ನ ಹೊಕ್ಕತ್ತಾನ, ಯಪ್ಪ ನನ್ನ ಮಗನ ಏನಾದ್ರೂ ಮಾಡಿ ಮೆಟ್ಟಿಗೆ ಹಚ್ಚು ಅಂತೇಳಿ ಅಡ್ಡ ಬೀಳ್ತಾರ ತಾಯಂದ್ರು. ಇದನ್ನು ನೋಡಿದಾಗ ಆ ಸೇವಾದಕ್ಕಿಂತ ಇದೇ ಸೇವಾ ಹೆಚ್ಚಂತ ಮತ್ತೊಂದು ವಾರ ಹೆಚ್ಚಿಗೆ ಮಾಡಿದ್ದೇವೆ ತಾಯಿ. ಮಂಗಳವಾರ ಮಂಗಳವಾರದಿಂದ ಈ ತಾಯಂದಿರ ತಂದೆಯಂದಿರ ಸೇವೆಯನ್ನ ಮಾಡೋಣ ಅಂತ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿಯಲ್ಲಿ ಕೇಳ್ಕೊಂಡು, ಮತ್ತೇನಿಲ್ಲ, ಆರೋಗ್ಯ ಒಂದು ಚಂದ ಇಡುವ, ನಾ ಇನ್ನೊಂದಿಷ್ಟು ಎಲ್ಲ ತಾಯಂದಿರ ತಂದೆಯಂದಿರ ಸೇವೆಯನ್ನ ಮಾಡ್ಕೊಂತ ಹೋಗ್ತೀನಿ ಅಂತ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ತಾಯಿಯಲ್ಲಿ ನಾನು ಕೇಳ್ಕೊಳ್ತೀನಿ. ಮತ್ತು ಆ ತಾಯಂದಿರದು ಅಷ್ಟೇ ಅಲ್ಲ, ನಿಮ್ದು ಈ ತಾಯಂದಿರದು ಮತ್ತು ತಂದೆಯಂದಿರದು ಕೂಡ ನನಗೆ ಆಶೀರ್ವಾದ ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ನಿಮ್ದು ಎಲ್ಲರದು ನನ್ನ ಮೇಲೆ ಆಶೀರ್ವಾದ ಇತ್ತಪ್ಪ ಅಂತ ಹೇಳಿದ್ರೆ ನಾವು ಮತ್ತೊಂದಿಷ್ಟು ಬದುಕಕ್ಕೆ ಸಾಧ್ಯವಾಗ್ತದ ಪುಣ್ಯಾತ್ಮ, ಹೌದಿಲ್ಲ? ಅದಕ್ಕಾಗಿ ಶ್ರೀ ಮಹಾಲಕ್ಷ್ಮಿ ಕೊರವಂಜಿ ದೇವಿ ದೇವಸ್ಥಾನಕ್ಕೆ ಯಾರ್ಯಾರು ಅನ್ನಪ್ರಸಾದವನ್ನ ಮಾಡ್ಸಕತ್ತಿದಿರಿ ಮತ್ತು ಯಾರ್ಯಾರು ರೊಟ್ಟಿಗಳನ್ನ ಕಟ್ಕೊಂಡು ಬರಕತ್ತಿದಿರಿ, ಅವ್ರಿಗೆಲ್ಲರಿಗೂ ನನ್ನ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸಿ ನನ್ನ ಒಂದೆರಡು ನುಡಿಗಳ ಮಂಗಲಕ್ಕೆ ಅಂತ ಹೇಳ್ತೀನಿ. ನಮಸ್ಕಾರ.